ಈಗ ಅಂದ್ರೆ ಕಾರಣ ಬದಲಾವಣೆ ಮುಂದುವರಿಸಬಾರದ ನಾನು ಹೇಳ್ತಾ ಇದ್ದ ಏನೇ ಮಾಡಿದ್ರು ಕೂಡ ಅವಕಾಶ ಇದ್ರೆ ಅಕಸ್ಮಿತವಾಗಿ ಯಡಿಯೂರಪ್ಪ ಆಶೀರ್ವಾದ ಮಾಡಿ ಕೊಟ್ಟರೆ ಯಡಿಯೂರಪ್ಪ ಆಶೀರ್ವಾದ ಮಾಡಿರೋ ಕಾರಣ ನಮ್ಮ ತಮ್ಮನವರಾದಂತ ವಿಜೇಂದ್ರ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರ ಅಕಸ್ಮಿತ ಬದಲಾವಣೆ ಆಗ್ಬೇಕು ಅಂತ ಹೇಳಿ ರಾಷ್ಟ್ರೀಯ ನಾಯಕರು ಕೂಡ ತೀರ್ಮಾನ ತಗೊಂಡ್ರೆ ನನಗೆ ಒಂದು ಅವಕಾಶ ಅಂತ ಹೇಳಿ ಯಡಿಯೂರಪ್ಪ ತಂದೆ ಸ್ಥಾನದಲ್ಲಿ ನಾನು ಪರಿಪರಿಯಾಗಿ ಬೇಡ ಮರು ಆಯ್ಕೆ ಚುನಾವಣೆ ಇವಾಗ ಸದ್ಯಕ್ಕಿರೋ ಪರಿಸ್ಥಿತಿಯಲ್ಲಿ ಚುನಾವಣೆ ಮೂಲಕನೇ ಪುನಃ ಮರು ಆಯ್ಕೆ ಆಗ್ಬೇಕು ಅನ್ನಂತದ್ದು ಪಾರ್ಟಿಯ ಎಲ್ಲ ಮಾರ್ಗದರ್ಶನಗಳು ಗೈಡ್ ಗಳು ಅದೆಲ್ಲ ನೋಡಿದಂತ ಟೈಮಲ್ಲಿ ಕೂಡ ಇದ್ದಂತ ಪರಿಸ್ಥಿತಿಯಲ್ಲಿ ಕೂಡ ನಮಗೆ ಏನಂದ್ರಗಿನ ಯಾವತ್ತಿದ್ರು ಕೂಡ ಪಾರ್ಟಿ ಏನೇ ತೀರ್ಮಾನ ತಗೊಳ್ಳಿ ಒಳ್ಳೆ ತಗೊಂತದೆ ನಾವು ಹೈಕಮಾಂಡ್ ನಾಯಕರು ಏನೇ ಹೇಳಿದ್ರು ಕೂಡ ಅವ್ರು ಏನ್ ಹೇಳ್ತಾರೋ ಅದು ಅಂತಿಮ ಆಗುತ್ತೆ ನಮ್ಮೆಲ್ಲಾರು ಕೂಡ ಹೈಕಮಾಂಡ್ ಅಂತವರು ಸನ್ಮಾನ ಯಡಿಯೂರಪ್ಪನವರು ಯಡಿಯೂರಪ್ಪರು ಆಗಿರೋ ಕಾರಣ ಅವ್ರು ಎಲ್ಲಾರು ನಮ್ಮೆಲ್ಲರಿಗೂ ಕೂಡ ಒಬ್ಬ ತಂದೆ ಇದ್ದಂತೆ ನಮ್ಮ ಹಿಂದುಳಿದಂತ ಸಮುದಾಯಗಳಿಗೆ ಯಾವತ್ತು ಕೂಡ ಒಂದು ಶಕ್ತಿಯನ್ನು ತುಂಬಂತ ಕೆಲಸ ಮಾಡಿದ್ದಾರೆ ಯಾವತ್ತು ಕೂಡ ನಮ್ಗೆ ಯಾವತ್ತು ಕೂಡ ಬಿಟ್ಟು ಕೊಟ್ಟಿಲ್ಲ ಹಂಗಾಗಿ ಆ ಪರಿಸ್ಥಿತಿ ಬಂದ್ರೆ ಬದಲಾವಣೆ ಮಾಡ್ಲೇಬೇಕು ಅನ್ನಂತ ಪರಿಸ್ಥಿತಿ ಬಂದ್ರೆ ನಮಗೆ ಹಿಂದುಳಿದಂತ ಜಾತಿಗಳು ಇವತ್ತು ಕೂಡ ಅವ್ರ ಮಾರ್ಗದರ್ಶನದಲ್ಲೇ ಬೆಳೆದಿರೋ ಕಾರಣ ಇವತ್ತು ಹಂಗಾಗಿ ನಮ್ಗೆ ಒಂದು ಅವಕಾಶ ಮಾಡಿಕೊಡ್ರಿ ಹೇಳಿ ನಾನು ಪರಿಪಯಾಗಿ ಸನ್ಮಾನ ಯಡಿಯೂರಪ್ಪನ ಪರವಾಗಿ ಮಾತಾಡ್ತಾರೆ ಒಂದು ಉಪ ಚುನಾವಣೆಯ ಸೋಲಿಗೆ ನಿಮ್ಮನ್ನೇ ಗುರಿ ಜೊತೆಗೆ ನಿಮ್ಮ ಒಂದು ವಿರುದ್ಧವಾಗಿ ಟೀಕೆಗೆ ಕೇಳಿ ಬಂದಾಗ ಅವತ್ತಿನ ಅವತ್ತಿನ ಸಂದರ್ಭದಲ್ಲಿ ಏನ್ ಹೇಳ್ಬೇಕಾಗಿತ್ತು ಎಲ್ಲವನ್ನೂ ಕೂಡ ಹೇಳಿದೆ ಪುನಃ ಅದರ ಬಗ್ಗೆ ನಾನು ಆ ಅದ್ರ ಬಗ್ಗೆ ಪುನಃ ನೆನಪು ಮಾಡೋದು ಅದ್ರ ಬಗ್ಗೆ ಮಾತಾಡೋದು ನನ್ನ ಶೋಭೆ ಅಲ್ಲ ಅಂತ ಹೇಳ್ಕೊಂಡಿದೆ ಹಂಗಾಗಿ ಆಲ್ರೆಡಿ ನಾನು ಮಾತಾಡಿರೋ ಕಾರಣ ಆಲ್ರೆಡಿ ಹೇಳಿರೋ ಕಾರಣ ಅದನ್ನ ಆ ಶಬ್ದಗಳನ್ನ ಬಳಸ್ಲಾರ್ದಂತೆ ಇವತ್ತು ಏನ್ ಇವತ್ತಿದ್ದಂತ ಸ್ಥಿತಿಗತಿಗಳಲ್ಲಿ ಪಾರ್ಟಿ ಸಂಘಟನೆ ಮಾಡ್ಬೇಕು ಪುನಃ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಎಲ್ಲಾ ಕಡೆ ಕೂಡ ಇವತ್ತು ಪಾರ್ಟಿ ಪುನಃ ಅಹ್ ಒಂದ್ ರೀತಿ ಬೆಳ್ಕೋಬೇಕು ಅನ್ನೋದಕ್ಕೆ ನಾವು ಒಬ್ಬ ಸಂಘಟನೆ ಮೂಲಕ ಅಧಿಕಾರಕ್ಕೆ ಬರ್ಬೇಕು ರೆಡ್ಡಿ ಬಂದ್ಮೇಲೆ ನೋಡ್ರಿ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿದ್ದಂತ ಜನರು ಯಾವತ್ತು ಕೂಡ ಶ್ರಮ ಅನ್ನಂತದ್ದು ಯಾವತ್ತು ಕೂಡ ಫಲ ಇದ್ದೇ ಇರ್ತತೆ ಸತ್ಯ ಅನ್ನಂತಕ್ಕೆ ಯಾವತ್ತು ಕೂಡ ಯಾವತ್ತು ಕೂಡ ಗೌರವ ಸಿಕ್ಕೇ ಸಿಗ್ತತಿ ಒಂದೇ ಸಾರಿ ಸಿಕ್ಕಲ್ಲ ಯಾವ್ದು ಕೂಡ ಕ್ರಮೀಣ ಹಂತವಾಗಿ ಎಲ್ಲಾ ಕಡೆ ಕೂಡ ಸಿಕ್ಕೇ ಸಿಗುತ್ತೆ ಹಂಗಾಗಿ ನಾನು ಯಾರ ಬಗ್ಗೆ ಕೂಡ ಟೀಕೆ ಮಾಡಕ್ ಹೋಗಲ್ಲ ಯಾರ ಬಗ್ಗೆ ಕೂಡ ಈ ರೀತಿ ಹೇಳಿಕೆಗಳನ್ನು ಕೂಡ ಕೊಡಕ್ ಹೋಗೋಲ್ಲ ನಾನ್ ಯಾವತ್ತು ಕೂಡ ಸತ್ಯದ ಮೇಲೆ ಧರ್ಮದ ಮೇಲೆ ನನ್ನ ಶಕ್ತಿ ಮೇಲೆ ಸಂಘಟನೆ ಮೇಲೆ ನನ್ನ ಇದ್ದಂತ ವಿಶ್ವಾಸ ಮೇಲೆ ನಾನ್ ಕೆಲಸ ಮಾಡಂತ ಮಂದಿ ಆಗಿರೋ ಕೂಡ ನನ್ಗೆ ವಿಶ್ವಾಸ ಇದೆ ಆತ್ಮಸ್ಥೈರ್ಯ ಇದೆ ಯಾವತ್ತಿದ್ರು ಕೂಡ ರಾಮ್ಲು ಅಂತ ವ್ಯಕ್ತಿ ರಾಜಕಾರಣದಲ್ಲಿ ಸೋತಿದ್ರೆ ಕೂಡ ಈ ಇದ್ದಂತ ಜನ್ರು ರಾಮ್ಲು ಅಂತ ತಕ್ಷಣ ಎಲ್ಲಾ ಜನರು ಒಪ್ಕೊತಾರೆ ಮುಂದುವರೆದಂತ ಜನಾಂಗದವ್ರು ಒಪ್ಕೊಂತಾರೆ ಹಿಂದೊಳದಂತ ಜನಾಂಗ್ದವ್ರು ಒಪ್ಕೊಂತಾರೆ ಅಂದ್ರೆ ಎಲ್ಲ ಒಂದು ಕಡೆ ರಾಮ್ಲವರು ಕಷ್ಟ ಪಟ್ಟಿದನ ಟೈಮಲ್ಲಿ ಟೈಮ್ ಒಳ್ಳೆ ಸಹಾಯ ಮಾಡಿದನ ಕೆಲಸ ಮಾಡಿದನ ಒಳ್ಳೆ ಕ್ರೆಡಿಬಿಲಿಟಿ ಇರುವಂತ ಲೀಡರ್ ಅನ್ನ ಇವತ್ತು ನನ್ನ ಕ್ರೆಡಿಬಿಲಿಟಿ ನಾನು ಸೋತಿದ್ರು ಕೂಡ ನಾನು ಉಳಿಸಂತ ಕೆಲಸ ಈ ರಾಜ್ಯದಲ್ಲಿದ್ದಂತ ಎಲ್ಲ ಜನಾಂಗದವರು ಮಾಡ್ತಾ ಇದ್ದಾರೆ